ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಕರ್ನಾಟಕ ಮೀಡಿಯಾ ಚಾನಲ್ನಲ್ಲಿ ಒಂದು ವಿಶೇಷವಾದಂಥ ಒಂದು ದೇವಸ್ಥಾನ ಇವತ್ತು ನಿಮ್ಗೆ ಪರಿಚಯ ಮಾಡ್ತಾ ಇದ್ದೀನಿ. ಆ ದೇವಸ್ಥಾನ ಯಾವುದು ಅಂತಂದರೆ ಇದೇ ನೋಡಿ, ಶ್ರೀ ಕ್ಷೇತ್ರ ಮಂತ್ರಾಲಯ. ಗುರು ರಾಘವೇಂದ್ರ ಸ್ವಾಮಿಗಳನ್ನು ನೆನೆಯುತ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನೋಡಿ, ಬಹಳಷ್ಟು ಜನ ರಾಯರ ದರ್ಶನಕ್ಕೆ ಸರದಿ ಸಾಲಿನಲ್ಲಿ ನಿಂತಿರ್ತಕ್ಕಂಥದ್ದು. ಹಾಗೆಯೇ ಈ ಕಡೆ ಎಡಗಡೆ ಭಾಗದಲ್ಲಿ ದರ್ಶನ ಮುಗಿದ ನಂತರ ಹೊರಗಡೆ ಹೋಗ್ತಾ ಇರ್ತಕ್ಕಂಥದ್ದು. ಇದೇ ನೋಡಿ ಗುರುರಾಯರ ಧ್ವಜಸ್ತಂಭ. ಸಾಕಷ್ಟು ಜನ ದರ್ಶನಕ್ಕಾಗಿ ಕಾದು ನಿಂತಿರುವ ಒಂದು ಅವಿಸ್ಮರಣೀಯ ನೋಟ. ಇದು ನೋಡಿ ಶ್ರೀ ರಾಯರ ಬೆಳ್ಳಿ ಪಲ್ಲಕ್ಕಿಯ ಉತ್ಸವವನ್ನು ಭಕ್ತಾದಿಗಳು ಹೊತ್ತು ಮುಂದೆ ಸಾಗುತ್ತಿರುವ ಒಂದು ನೋಟ. ಬಹಳ ವಿಜೃಂಭಣೆಯಿಂದ ಈ ಒಂದು ಬೆಳ್ಳಿ ಪಲ್ಲಕ್ಕಿ ಉತ್ಸವ ನೆರವೇರಿದೆ. ಈ ಒಂದು ಬೆಳ್ಳಿ ಪಲ್ಲಕ್ಕಿ ಉತ್ಸವಕ್ಕೂ ಸಹ ಸಾಕಷ್ಟು ಭಕ್ತಾದಿಗಳು, ಸಾವಿರಾರು ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಬಹಳ ಅದ್ಭುತವಾಗಿ ಕಣ್ತುಂಬಿಕೊಂಡಂಥ ಭಕ್ತಾದಿಗಳ ಮನಸ್ಸಲ್ಲಿ ಗುರುರಾಯರ ಪಲ್ಲಕ್ಕಿ ಉತ್ಸವವನ್ನು ಕಂಡು ಸಂತೋಷವನ್ನು ಕಂಡಂಥ ಒಂದು ದೃಶ್ಯ ನೋಡಿ. ಈ ತರ್ತಾ ಇದ್ದಾರೆ ನೋಡಿ ಬೆಳ್ಳಿ ಪಲ್ಲಕ್ಕಿಯನ್ನು. ಬೆಳ್ಳಿ ಪಲ್ಲಕ್ಕಿಯಲ್ಲಿ ರಾಯರನ್ನ ಕರೆತರಲಾಗ್ತಾ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಬೆಳ್ಳಿ ಪಲ್ಲಕ್ಕಿಯಲ್ಲಿ ಗುರುರಾಯರ ಪಲ್ಲಕ್ಕಿ ಉತ್ಸವವನ್ನು ಬಹಳ ವಿಜೃಂಭಣೆಯಿಂದ ಸಹಸ್ರಾರು ಭಕ್ತರಿಂದ ನೆರವೇರಿಸಲಾಯಿತು. ಈಗ ಬೆಳ್ಳಿ ಪಲ್ಲಕ್ಕಿಯನ್ನು ನಿಲ್ಲಿಸಿ ಆ ಒಂದು ಸಿಂಹಾಸನದ ಮೇಲೆ ಗುರುರಾಯರ ಆಸನವಾಗ್ತದೆ. ಇದನ್ನು ನೋಡಲು ಎರಡು ಕಣ್ಣುಗಳು ಸಹ ಸಾಲದು ಭಕ್ತಾದಿಗಳೇ. ಬಹಳ ಅದ್ಭುತವಾದಂಥ ಈ ಒಂದು ದೃಶ್ಯ ನೋಡಿ, ಸಿಂಹಾಸನದಲ್ಲಿ ಗುರುರಾಯರನ್ನು
ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಕ್ಯ ಸಂಸ್ಫಾಟವಾದಿ
ಕೂರಿಸಲಾಗಿದೆ.
ಪಾದೋದಕ ಸಂಚಯ ಸುರನದೇ ಮುಖ್ಯಾಪಗ ಸಾಧಿತ ಸಂಜಾತೋತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ.
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಸಹಸ್ರಾರು ಭಕ್ತಾದಿಗಳು ಕುಳಿತು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ.
ಪಾದಕಂಜರಮಿಸಾ ಪರಿಭೂಷಿತಾಂಗಾಯ ಪಾದ ಪದ್ಮಮಧುಪಾಯಿತ ಮಾನಸಾಯ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಸರ್ವತಂತ್ರ ಸ್ವತಂತ್ರೋಸೌ ಶ್ರೀಮದ್
ಇದು ನೋಡಿ ಸ್ನೇಹಿತರೆ, ಇದು ನಿಮಗೆಲ್ಲರಿಗೂ ಗೊತ್ತೇ ಇದೆ, ಹೊರಾಂಗಣದ ಒಂದು ದೃಶ್ಯ ಇದು. ಈ ದೃಶ್ಯವನ್ನು ನೋಡಿ ಬಹಳ ಖುಷಿಯಾಯಿತು ನನಗೆ. ನೋಡಿದ್ರಲ್ಲ ಸ್ನೇಹಿತರೆ, ಸಹಸ್ರಾರು ಸಂಖ್ಯೆಯಲ್ಲಿ ಗುರುರಾಯರ ದರ್ಶನವನ್ನು ಮಾಡಲಿಕ್ಕೆ ಭಕ್ತಾದಿಗಳು ಆಗಮಿಸಿದ್ದು, ದರ್ಶನ ಆದ ನಂತರ ಹೊರಗಡೆ ಬಂದು ಫೋಟೋ ತೆಗೆಸ್ಕೊಳ್ತಾ ಇರ್ತಕ್ಕಂಥದ್ದು.